ಇನ್ನು ಮತ್ತೊಂದು ಕಡೆ ಇವತ್ತು ಖರ್ಗೆ ಭೇಟಿಯಾಗಿದ್ದ ಸಚಿವರ ದಂಡು. ಬೆಳಗ್ಗೆ ಮಹದೇವಪ್ಪ, ವೆಂಕಟೇಶ್ ಹೆಬ್ಬಾಳ್ಕರ್, ಸಂಜೆ ಮಂಕಾಳ್ ವೈದ್ಯ, ಸಚಿವ ಕೆಜೆ ಜಾರ್ಜ್ ಇವರೆಲ್ಲರೂ ಕೂಡ ಖರ್ಗೆ ಅವರನ್ನ ಇವತ್ತು ಭೇಟಿಯಾಗಿದ್ದಾರೆ. ಒಂದು ರೀತಿಯಾಗಿ ಪವರ್ ಸೆಂಟರ್ ಆಗಿದೆ ಖರ್ಗೆ ಅವರ ನಿವಾಸ. ವೈದ್ಯಕೀಯ ಶಿಕ್ಷಣ ಸಚಿವ ಶರಣ್ ಪ್ರಕಾಶ್ ಪಾಟೀಲ್ ಕೂಡ ಖರ್ಗೆ ಅವರನ್ನ ಭೇಟಿಯಾಗಿ ಚರ್ಚೆ ನಡೆಸಿದ್ದಾರೆ. ಕುತೂಹಲ ಕೆಳಿಸಿರುವ ಸಚಿವರು ಹಾಗೆ ಖರ್ಗೆ ಭೇಟಿ. ಇವತ್ತು ಸಚಿವರ ದಂಡೆ ಖರ್ಗೆ ಅವರ ನಿವಾಸಕ್ಕೆ ಭೇಟಿ ಕೊಟ್ಟಿತ್ತು. ಅವರನ್ನ ಭೇಟಿ ಮಾಡಿದ್ದಾರೆ, ಚರ್ಚೆ ನಡೆಸಿದ್ದಾರೆ. ಬೆಳಗ್ಗೆ ಮಹದೇವಪ್ಪ, ವೆಂಕಟೇಶ್ ಹೆಬ್ಬಾಳ್ಕರ್ ಇವರೆಲ್ಲರೂ ಕೂಡ ಹೋಗಿದ್ರು. ಅದಾದ ನಂತರ ಸಂಜೆ ಮಂಕಾಳ್ ವೈದ್ಯ, ಸಚಿವ ಕೆಜೆ ಜಾರ್ಜ್ ಹಾಗೆ ವೈದ್ಯಕೀಯ ಶಿಕ್ಷಣ ಸಚಿವ ಶರಣಪ್ರಕಾಶ್ ಪಾಟೀಲ್ ಇವರೆಲ್ಲರೂ ಕೂಡ ಇವತ್ತು ಖರ್ಗೆ ಅವರನ್ನ ಭೇಟಿಯಾಗಿ ಚರ್ಚೆ ನಡೆಸಿದ್ದಾರೆ. ಇದೆಲ್ಲವೂ ಕೂಡ ಈಗ ತೀವ್ರ ಕುತೂಹಲವನ್ನ ಮೂಡಿಸಿದೆ. ಒಂದ್ ಕಡೆ ಸಚಿವರ ದಂಡು ಭೇಟಿ ಕೊಡ್ತಾ ಇರುವಂಥದ್ದು, ಮತ್ತೊಂದು ಕಡೆ ಶಾಸಕರುಗಳು ಅವರೇ ಟೀಮ್ ಮಾಡ್ಕೊಂಡು ಹೋಗಿ ಭೇಟಿ ಮಾಡ್ತಾ ಇರುವಂಥದ್ದು. ಖರ್ಗೆ ಅವರು ದೆಹಲಿಯಲ್ಲಿದ್ದಂಥ ಸಂದರ್ಭದಲ್ಲೇನೆ ಒಂದಷ್ಟು ಜನ ಶಾಸಕರುಗಳು ಹೋಗಿ ಅವರನ್ನ ಭೇಟಿ ಮಾಡಿದ್ರು. ಇನ್ನು ಹೈಕಮಾಂಡ್ ಎಲ್ಲರನ್ನೂ ಸರಿಯಾಗಿ ನಿಭಾಯಿಸುತ್ತೆ, ರಾಜ್ಯದಲ್ಲಿ ಗೊಂದಲ ಆಗೋದಕ್ಕೆ ಹೈಕಮಾಂಡ್ ಬಿಡೋದಿಲ್ಲ ಅಂತ ಮಂಡ್ಯದಲ್ಲಿ ಸಚಿವ ಚಲುವರಾಯಸ್ವಾಮಿ ಹೇಳಿಕೆ ನೀಡಿದ್ದಾರೆ. DK Shivakumar CM ಆಗಬೇಕು ಅನ್ನುವ ವಿಚಾರ ಶಾಸಕರು ಮುಖಂಡರು ಅಭಿಪ್ರಾಯ ಕೊಡಬಹುದು. ನಾನು ಮಂತ್ರಿ, ವೈಯಕ್ತಿಕ ಅಭಿಪ್ರಾಯ ಕೊಡೋದಕ್ಕಾಗೋದಿಲ್ಲ, ನನಗೆ ಲಂಗು ಲಗಾಮು ಎಲ್ಲ ಇದೆ ಅಂತ ಚಲುವರಾಯಸ್ವಾಮಿ ಹೇಳಿದ್ದಾರೆ.
ನಾನು ಮಂತ್ರಿ, ನಾನು ವೈಯಕ್ತಿಕವಾದ ಅಭಿಪ್ರಾಯ ಕೊಡ್ತಕ್ಕಂಥದ್ದು ನನ್ನ ಇವತ್ತಿರ್ತಕ್ಕಂಥ ಜವಾಬ್ದಾರಿ ಸ್ಥಾನದಲ್ಲಿ ಸೂಕ್ತ ಅಲ್ಲ. ಒಬ್ಬ ಶಾಸಕರು ಅಥವಾ ನಮ್ಮ ಪಕ್ಷದ ಕಾರ್ಯಕರ್ತರು, ಮುಖಂಡರು ಅವ್ರು ವೈಯಕ್ತಿಕವಾಗಿ ಹೇಳ್ಬೋದು. ನನಗೆ ಲಂಗು ಲಗಾಮ್ ಎಲ್ಲ ಇದೆ. ನಾನು 34 ಜನದಲ್ಲಿ ನಾನು ಒಬ್ಬಿದ್ದೀನಿ. ನನಗೆ ಪಕ್ಷ ಜವಾಬ್ದಾರಿ ಕೊಟ್ಟಿದೆ. ನಂದು ಏನಾದ್ರು ಹೇಳಬೇಕು ಅಂದರೆ ಪಕ್ಷ ಕೇಳಿದ್ರೆ, ಮುಖ್ಯಮಂತ್ರಿಯವ್ರು ಕೇಳಿದ್ರೆ, ಪಕ್ಷದ ಅಧ್ಯಕ್ಷರು ಕೇಳಿದ್ರೆ ಹೇಳ್ಬೋದೇ ವಿನ ನಾನು TV ಮಾಧ್ಯಮದಲ್ಲಿ ಅಥವಾ ಪಬ್ಲಿಕ್ನಲ್ಲಿ ನಾನು ಇದನ್ನೆಲ್ಲ ಮಾತಾಡಲಿಕ್ಕಾಗಲ್ಲ. ಸೊ ಪಕ್ಷ ನಮ್ಮೆಲ್ರಿಗೂ ದೊಡ್ಡದು. ಇವತ್ತು ಪಕ್ಷ ಇರೋದ್ರಿಂದ ಸಿದ್ದರಾಮಯ್ಯನವರು, ನಾವುಗಳೆಲ್ಲ ಮಂತ್ರಿ ಆಗಿರೋದು, ಶಾಸಕರಾಗಿರೋದು, ನೂರಾರು ಜನ ಚೇರ್ಮನ್ಗಳಾಗಿರೋದು, ಡೈರೆಕ್ಟರ್ಗಳಾಗಿರೋದು, ಎಲ್ಲ ಅಭಿವೃದ್ಧಿ ಕೆಲಸ ಮಾಡೋದು. ಪಕ್ಷದ ದೃಷ್ಟಿಯಿಂದ ನನಗೆ ತಿಳಿದಿರ್ತಕ್ಕಂಥ ಮಾಹಿತಿ ಪ್ರಕಾರ ಸಿದ್ದರಾಮಯ್ಯನವರು, DK Shivakumar, ಖರ್ಗೆಯವರು, ವೇಣುಗೋಪಾಲ್, ಸುರ್ಜೇವಾಲವರು, ರಾಹುಲ್ ಅವರು ತೀರ್ಮಾನ ಮಾಡ್ತಾರೆ. ರಾಹುಲ್ಜಿಯವರು ನನಗೆ ಸ್ಪಷ್ಟತೆ ಇದೆ, ಏನೂ ಮಾಡಲಿಕ್ಕಾಗಲ್ಲ. ಒಂದು ಪಕ್ಷ ಅಂದಾಗ ಎಲ್ಲರನ್ನೂ ನಿಯಂತ್ರಣ ಮಾಡಲಿಕ್ಕಾಗಲ್ಲ. ಇವತ್ತು BJPನಲ್ಲಿ ನಮ್ಮಲ್ಲಿ ಸ್ವತಂತ್ರವಾಗಿ ಪಬ್ಲಿಕ್ ಡೆಮಾಕ್ರಸಿನಲ್ಲಿ ಕೆಲಸ ಮಾಡ್ತಾಯಿದ್ದೀವಿ. BJPನಲ್ಲಿ ಮಾಡ್ತಾಯಿದ್ದಾರೆ, ಡಿಕ್ಟೇಟರ್ಶಿಪ್ ಥರನೇ ಇದೆ BJPನಲ್ಲಿ.
ಇನ್ನು ಮತ್ತೊಂದು ಕಡೆ ಪ್ರಕಾಶ್ ಕೋಳಿವಾಡ್ ಕೂಡ ಪ್ರತಿಕ್ರಿಯೆ ನೀಡಿದ್ದಾರೆ. ಸಿಎಂ ಸಿದ್ದರಾಮಯ್ಯ, ಡಿಕೆ ಇಬ್ಬರೂ ಕೂಡ ನಮ್ಮ ನಾಯಕರೇ, ನಾವು ಯಾರ ಬಣವೂ ಅಲ್ಲ. ಪ್ರಕಾಶ್ ಕೋಳಿವಾಡ್ ರಾಣೆಬೆನ್ನೂರಿನಲ್ಲಿ ಹೇಳಿಕೆ ನೀಡಿದ್ದಾರೆ. ಶಾಸಕ ಪ್ರಕಾಶ್ ಕೋಳಿವಾಡ ಹೇಳಿಕೆ ನೀಡಿರುವಂತದ್ದು, ನಮ್ಮ ನಾಯಕರನ್ನ ಭೇಟಿಯಾಗೋದಕ್ಕೆ ಯಾರ ಅಪ್ಪಣೆಯೂ ಬೇಕಾಗಿಲ್ಲ, ನಾನು ಯಾರ ಬಣವೂ ಅಲ್ಲ, ನಾನು ಕಾಂಗ್ರೆಸ್ ಬಣ, ನಾಯಕತ್ವ ವಿಚಾರದಲ್ಲಿ ಹೈಕಮಾಂಡ್ ನಿರ್ಧಾರ ಅಂತಿಮ ಅಂತ ಹೇಳಿದ್ದಾರೆ.
ತೆಗೆದು ನನ್ನ ಸೋಷಿಯಲ್ ಮೀಡಿಯಲ್ಲಿ ನಾನು DK Shivakumar ಸಾಕಷ್ಟು ಭೇಟಿಯಾಗಿರೋದು, ಸಿದ್ದರಾಮಯ್ಯನ ಸಾಕಷ್ಟು ಭೇಟಿಯಾಗಿರೋದು ನನ್ನ ಸೋಷಿಯಲ್ ಮೀಡಿಯಲ್ಲಿ ತೆಗೆದು ನೋಡ್ಕೊಳ್ಳಿ. ನಮ್ಮ ಅಧ್ಯಕ್ಷರನ್ನ, ನಮ್ಮ ಮುಖ್ಯಮಂತ್ರಿಗಳನ್ನ ಕೇಳಕ್ಕೆ ಯಾರ ದೊಣ್ಣೆ ನಾಯಕನ ಅಪ್ಪಣೆ ನನಗೆ ಬೇಕಾಗಿಲ್ಲ ಅಂತಕ್ಕಂಥ ಮಾತನ್ನು ನಾನು ಹೇಳೋದು. ಸಿದ್ದರಾಮಯ್ಯ ನನ್ನ ಲೀಡ್ರ, DK Shivakumar ನನ್ನ ಲೀಡ್ರ. ನಾನು ಯಾರ ಬಣನೂ ಅಲ್ಲ, ನಾನು ಕಾಂಗ್ರೆಸ್ ಪಕ್ಷದ ಬಣ. ನಮ್ಮ ಕೋಳಿವಾಡ ಸಾಹೇಬರು 1968ರಿಂದ ಕಾಂಗ್ರೆಸ್ನಲ್ಲಿ ಗುರುತಿಸಿಕೊಂಡಿದ್ದಾರೆ. ಎಂಥ ಸಂದಿಗ್ಧ ಪರಿಸ್ಥಿತಿಯಲ್ಲೂ ಕೂಡ ಕಾಂಗ್ರೆಸ್ಗೆ ಅನ್ಯಾಯ ಮಾಡೋಕ್ಕೆ ಎಂದೂ ಮನಸ್ಸು ಮಾಡಿದವರಲ್ಲ. ಅದರಿಂದ ಇದು ಹೈಕಮಾಂಡ್ಗೆ ಬಿಟ್ಟು ವಿಚಾರ. ಯಾವ ಶಾಸಕರು ಏನು ಯಾವ ಮನಸ್ಸಲ್ಲಿ ಏನಿದ್ರು ಇದು ಏನು ಸಂಬಂಧ ಬರೋದಿಲ್ಲ, ನಮಗೆ ಸಂಬಂಧ ಇಲ್ಲ.